ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಬಿ ಎಸ್ ಎಫ್ ದಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇವಾಗ ಅಲ್ಲಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಇದು ಸುಮಾರು ಮೂರ್ ಸಾವಿರ ಐದುನೂರ ಎಂಬತ್ತೆಂಟು ಹುದ್ದೆ ಇರತಕ್ಕಂಥ ಹುದ್ದೆಗಳಿವೆ. S L C, I T I, P U C, degree pass ಅವರಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಡಿಪ್ಲೊಮಾ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನಿಮ್ಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ, ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಶನ್, ಸ್ಯಾಲರಿ ಹಾಗೂ ಅಪ್ಲೈ ಮಾಡಿದ್ರೆ ಫಿಸಿಕಲ್ ಯಾವ ರೀತಿ ಇರುತ್ತೆ, ಮೆಡಿಕಲ್ ಯಾವ ರೀತಿ ಇರುತ್ತೆ ಹಾಗೂ ಎಕ್ಸಾಮ್ ಯಾವ ರೀತಿ ಇರುತ್ತೆ, ಏನು ಮಾಹಿತಿ ಬಂದಿದೆ ಅಂತ ನಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಸೊ ಉದ್ಯೋಗ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಎಲ್ಲರಿಗೆ ಮಾಹಿತಿ ನೋಡೋಣ. ನೋಡಿ ಫ್ರೆಂಡ್ಸ್, ಬಿ ಎಸ್ ಎಫ್ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಇಲ್ಲಿ ಸುಮಾರು ಮೂರ್ ಸಾವಿರ ಐದುನೂರ ಎಂಬತ್ತೆಂಟು ಇರ್ತಕ್ಕಂಥ ಖಾಲಿ ಹುದ್ದೆಗಳಾಗಿವೆ. B S F border security force ಇರ್ತಕ್ಕಂಥ ಹುದ್ದೆಗಳಾಗಿವೆ. ಹುದ್ದೆಗಳ ಹೆಸರು ಕಾನ್ಸ್ಟೇಬಲ್ ಹುದ್ದೆಗಳಾಗಿವೆ. ಇಪ್ಪತ್ತೊಂದು ಸಾವಿರ ಏಳ್ನೂರಿಂದ ಅರವತ್ತೊಂಬತ್ತು ಸಾವಿರವರೆಗೆ ಸ್ಯಾಲರಿ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಕಾನ್ಸ್ಟೇಬಲ್ ಅಲ್ಲಿ ಬೇರೆ ಬೇರೆ ಕೊಟ್ಟಿದ್ದಾರೆ. ಅವು ಯಾವ್ಯಾವ ಅಂದ್ರೆ constable, cobbler, tailor, carpenter, plumber, painter, electrician, cook, water carrier, washerman, barber, sweeper, waiter, pump operator, ಆಮೇಲೆ ಹೊಲ್ಸೇಟರ್, ಒಪ್ಸೇಟರ್, ಕೋಚಿ ಅಂತ ಈ ರೀತಿ ಕಾನ್ಸ್ಟೇಬಲ್ ಅಲ್ಲಿ ಬೇರೆ ಬೇರೆ ರೀತಿಯಂತ ಹುದ್ದೆಗಳಾಗಿವೆ. ಈ ಹುದ್ದೆಗೆ ಅಪ್ಲೈ ಮಾಡ್ಬೇಕಾದ್ರೆ S L C, I T I ಇರಬೇಕು ಅಥವಾ ಡಿಗ್ರಿ ಡಿಪ್ಲೊಮಾ ಇರಬೇಕು. ವಯೋಮಿತಿ ಹದಿನೆಂಟರಿಂದ ಇಪ್ಪತ್ತೈದು ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇನ್ನು ಸಲ್ಲಿಕೆ ಕೂಡ ಐದು ವರ್ಷ ಮತ್ತು ಮೂರು ವರ್ಷ ಸಲ್ಲಿಕೆ ಇರುತ್ತದೆ. ಎಕ್ಸಾಮಿನೇಷನ್ ಫೀಸ್ ಬಂದ್ಬಿಟ್ಟು ಒಂದೂರು ರೂಪಾಯಿ ಇರುತ್ತದೆ. ಆನ್ಲೈನ್ ಮೂಲಕ ತಾವು ಅರ್ಜಿಯನ್ನು ಅಪ್ಲೈ ಮಾಡಬೇಕಾಗುತ್ತೆ. ಪೇಮೆಂಟ್ ಅಪ್ಲೈ ಕೂಡ ಮಾಡಬೇಕಾಗುತ್ತೆ. ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರ್ತದೆ, physical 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 standard standard test ಇರುತ್ತೆ. ಆಮೇಲೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರುತ್ತೆ. Written examination, document verification, trade test ಮತ್ತು ಮೆಡಿಕಲ್ ಎಕ್ಸಾಮ್ ಮೂಲಕ ಸೆಲೆಕ್ಟ್ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಇನ್ನು ಇಂಪಾರ್ಟೆಂಟ್ ಡೇಟ್ ನೋಡ್ಬೇಕಾದ್ರೆ ಅರ್ಜಿ ಸಲ್ಲಿಸುವ ಡೇಟು ಆನ್ಲೈನ್ ಮೂಲಕ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗಿ ಇವಾಗ ಲಾಸ್ಟ್ ಡೇಟು ಇಪ್ಪತ್ಮೂರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕಿದೆ. ಅಷ್ಟು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇವಾಗ ಆಪ್ಷನ್ ಪಿ ಡಿ ಎಫ್ ಮತ್ತು Website ಲಿಂಕ್ ಅನ್ನು ಅಪ್ಲೈ ಮಾಡಿ ಅಂತ ಮಾಹಿತಿ ನೋಡೋಣ. ನೋಡಿ, ಗಡಿ ಭದ್ರತಾ ಪಡೆ ನೇಮಕಾತಿ ಆಗಿದೆ. ಇಲ್ಲಿ ಭರ್ಜರಿ ನೇಮಕಾತಿ ಅಂತ ಹೇಳಿದ್ರೆ ಎಸ್ ಎಲ್ ಸಿ ಪಾಸ್ ಮಾಡಬಹುದು, I T I ಕೂಡ ಅಪ್ಲೈ ಮಾಡಬಹುದು. ಹುದ್ದೆಗಳು ಮೂರ್ ಸಾವಿರ ಐನೂರ ಎಂಬತ್ತೆಂಟು ಖಾಲಿ ಇರತಕ್ಕಂಥ ಹುದ್ದೆಗಳಿವೆ. ಇದ್ರ ಬಗ್ಗೆ ಸಂಪೂರ್ಣ ಪಿ ಡಿ ಎಫ್ ಮಾಹಿತಿ ನೋಡಿ ಮಾಹಿತಿ ಅಂತ. ನೋಡಿ ಫ್ರೆಂಡ್ಸ್, ಇದು ಇದು ಆಪ್ಷನ್ ಅಂತ ಪಿ ಡಿ ಎಫ್ ಆಗಿದೆ. ಸುಮಾರು ಇಪ್ಪತ್ತೆಂಟು ಪೇಜ್ ಪಿ ಡಿ ಎಫ್ ಇದೆ, ನೋಡ್ಕೋಬಹುದು. ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ. ಡೇಟು ಇಪ್ಪತ್ನಾಲ್ಕು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಆಗಿದೆ. ಆನ್ಲೈನ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. Recruitment for the post of constable trademan, male ಮತ್ತು ಫಿಮೇಲ್. ಈ ಹುದ್ದೆಗೆ ಪುರುಷ ಮತ್ತು ಮಹಿಳೆಯರಿಬ್ಬರು ಕೂಡ ಅಪ್ಲೈ ಮಾಡಬಹುದಾಗಿದೆ. ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಮೇಲ್ ಫಿಮೇಲ್ ಅಂತ ಕೂಡ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ. ಟೋಟಲ್ ವೇಕೆನ್ಸಿ ಮೂರ್ ಸಾವಿರ ಐದುನೂರ ಎಂಬತ್ತೆಂಟು ಆಗಿವೆ. ಮೂರ್ ಸಾವಿರ ನಾಲ್ಕುನೂರ ಆರು ವೇಕೆನ್ಸಿ ಫಾರ್ ಮೇಲು, ಆಮೇಲೆ ನೂರ ಎಂಬತ್ತು ವೇಕೆನ್ಸಿ ಫಾರ್ ಫಿಮೇಲ್ ಆಗಿವೆ. ಇದು ಕಾನ್ಸ್ಟೇಬಲ್ ಟ್ರೇಡ್ಮ್ಯಾನ್ ಎಕ್ಸಾಮ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಆಗಿದೆ. ಸ್ಯಾಲರಿ ಇಪ್ಪತ್ತೊಂದು ಸಾವಿರ ಏಳ್ನೂರಿಂದ ಅರವತ್ತೊಂಬತ್ತು ಸಾವಿರ ರೂಪಾಯಿ per month seven C P C ಪ್ರಕಾರ ಸ್ಯಾಲರಿ ಕೊಟ್ಟಿದ್ದಾರೆ. ಇಲ್ಲಿ ಇಂಪಾರ್ಟೆಂಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅಪ್ಲೈ ಮಾಡ್ಬೇಕಾದ್ರೆ ಇನ್ಸ್ಟ್ರಕ್ಷನ್ ಓದ್ಕೋಬೇಕಾಗುತ್ತೆ, ಓದ್ಕೊಂಡು ಅಪ್ಲೈ ಮಾಡಿ. ಆಮೇಲೆ ಕೆಳಗಡೆ ಎಲಿಜಿಬಲ್ ಕೊಟ್ಟಿದ್ದಾರೆ, ಯಾವ ರೀತಿ ಅಂತ ಕೊಟ್ಟಿದ್ದಾರೆ.
ಡೊಮೆಸ್ಟಿಕ್ ಇದು ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಬಿ ಎಸ್ ಎಫ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಡೊಮೆಸ್ಟಿಕ್ ಸರ್ಟಿಫಿಕೇಟ್ ಕಂಪಲ್ಸರಿ ಬೇಕಾಗುತ್ತೆ. ಇವೆಲ್ಲ ಸ್ಕ್ಯಾನ್ ಆಗುತ್ತೆ, ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡಿ ಅಪ್ರೂವ್ ಮಾಡುತ್ತೆ. ಡೊಮೆಸ್ಟಿಕ್ ಸರ್ಟಿಫಿಕೇಟ್ ಕಂಪಲ್ಸರಿ ಇರುತ್ತೆ, ಇದನ್ನು ಎಲ್ಲರೂ ತೆಗಿಸಿ ಹಾಕಬೇಕಾಗುತ್ತೆ. ಇಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಆಗೋದಿಲ್ಲ, ರಿಜೆಕ್ಟ್ ಆಗ್ತದೆ. ಇದು ಇಂಪಾರ್ಟೆಂಟ್ ಆಗಿದೆ. ಡೊಮೆಸ್ಟಿಕ್ ಸರ್ಟಿಫಿಕೇಟ್ ಕಂಪಲ್ಸರಿ ಬೇಕಾಗುತ್ತೆ. ಇಲ್ಲಿ ಅವರು ಕ್ಲಿಯರ್ ಆಗಿ ಮಾಹಿತಿ ಕೊಟ್ಟಾರೆ ಏನು ಹೇಳ್ಬೇಕಂತ ನೋಡ್ಕೊಂಡು ಅರ್ಜಿ ಸಲ್ಲಿಸಿ. ನೆಕ್ಸ್ಟ್ ಹೋಗುವಾಗ B S F conduct ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಕೊಟ್ಟಿದ್ದಾರೆ. ಇಲ್ಲಿ ಬಿಫೋರ್ ಅಪ್ಲೈಯಿಂಗ್ ಅಪ್ಲೈ ಮಾಡಿ ಎಲ್ಲ ಡಾಕ್ಯುಮೆಂಟ್ಸ್ ಇರಬೇಕಂತ ಕೊಟ್ಟಿದ್ದಾರೆ. ಇದು ಯಾವ ರೀತಿ ಫಿಸಿಕಲ್ ಟೆಸ್ಟ್ ಇರುತ್ತೆ, ಆಮೇಲೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರುತ್ತೆ, ರಿಟನ್ ಎಕ್ಸಾಮಿನೇಷನ್, ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರ್ತದೆ. Candidate will be apply only online ಅಂತ ಕೊಟ್ಟಿದ್ದಾರೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಂತ ಕೊಟ್ಟಿದ್ದಾರೆ. ಸ್ಟೇಟ್ ವೈಸ್ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ಯಾವ ರೀತಿ ಅಂತ. ಆಮೇಲೆ ಅದ್ರ ಜೊತೆ ಡೊಮೆಸ್ಟಿಕ್ ಸರ್ಟಿಫಿಕೇಟ್ ಕಂಪಲ್ಸರಿ ಇರುತ್ತೆ, ಅದು ತಗೋಬೇಕಾಗುತ್ತೆ. ಇಲ್ಲಿ candidate belong the physical handicap is not eligible. ಅಂಗವಿಕಲರ ಅರ್ಜಿ ಸಲ್ಲಿಸಲು ಬರೋದಿಲ್ಲ, ಇದಕ್ಕೆ ಫಿಸಿಕಲ್ ಇರಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ಕ್ಯಾಂಡಿಡೇಟ್ ಬಗ್ಗೆ ಪ್ರ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ, ಅದನ್ನ ನೋಡ್ಕೊಳ್ಳಿ. ಆಮೇಲೆ ಇದಕ್ಕೆ ಡೊಮೆಸ್ಟಿಕ್ ಸರ್ಟಿಫಿಕೇಟ್ ಕಂಪಲ್ಸರಿ ಇರಬೇಕಾಗತ್ತೆ. Candidate must carry latest photo ಅಂತ ಕೊಟ್ಟಿದ್ದಾರೆ. ಅಂದರೆ ಆಧಾರ್ ಕಾರ್ಡು, ಡ್ರೈವಿಂಗ್ ಲೈಸೆನ್ಸು, ಐಡೆಂಟಿಟಿ ಬೇಕಾಗುತ್ತೆ ಕಂಪಲ್ಸರಿಗೆ. ಇದು ಇಂಟ್ರೆಸ್ಟ್ ಫಾರ್ ಆನ್ಲೈನ್ ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ಅದು ಸಂಬಂಧಪಟ್ಟ ಅಂಶ ಆಗಿದೆ. ಇನ್ನೇನು ಇಂಪಾರ್ಟೆಂಟ್ ಇದೆ, ಎಕ್ಸಾಮಿನೇಷನ್ ಫೀಸ್ ಕೊಟ್ಟಿದ್ದಾರೆ. ಎಕ್ಸಾಮಿನೇಷನ್ ಫೀಸ್ ಯಾವ ರೀತಿ ಇರುತ್ತೆ ಅಂದ್ರೆ ಇಲ್ಲಿ ಮುನ್ನೂರು ರೂಪಾಯಿ ಇದೆ, ಪ್ಲಸ್ ಜಿ ಎಸ್ ಟಿ ಐವತ್ತು ರೂಪಾಯಿ, ನೂರೈವತ್ತು ರೂಪಾಯಿ ಆಗುತ್ತೆ. ಆಮೇಲೆ ಪೇ ಮಾಡೋದು ನೆಟ್ ಬ್ಯಾಂಕಿಂಗ್, ಡೆಬಿಟ್ ಕಾರ್ಡ್ ಯಾವ್ದಾದ್ರು ಮಾಡ್ಕೊಂಡು ಪೇ ಮಾಡ್ಬೋದು. ಪೇಮೆಂಟ್ ಅನ್ನು ರಿಕ್ವೈರ್ಮೆಂಟ್ ಏಜೆನ್ಸಿ ಸೆಂಟರ್ ಎಕ್ಸಾಮಿನೇಷನ್ ಇದು ಇಂಪಾರ್ಟೆಂಟ್ ಆಗಿದೆ. ನೀವು ಎಕ್ಸಾಮ್ ಅಪ್ಲೈ ಮಾಡುವ ಮಾಡುವಾಗ ಕರೆಕ್ಟಾಗಿ ನೀವು ಯಾವ ಸೆಂಟರ್ ತಗೋತೀರಾ ಚೂಸ್ ಮಾಡ್ಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಬೇರೆ ಕಡೆ ರಾಂಗ್ ಆಗುತ್ತೆ. ಇವಾಗ ಇಲ್ಲಿ ಪ್ರತಿಯೊಂದು ಸ್ಟೇಟ್ ಕೊಟ್ಟಿದ್ದಾರೆ ಎಲ್ಲೆಲ್ಲಿ ಅಂತ. ನಾನು ಇವಾಗ ಕರ್ನಾಟಕ ಮಾತ್ರ ಹೇಳ್ತೀನಿ ಎಲ್ಲಿದೆ ಅಂತ. ನೋಡಿ, ಹದಿನೈದನೇ ನಂಬರ್ ಇದೆ, ಹದಿನೈದು ಕರ್ನಾಟಕ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಕರ್ನಾಟಕ, ಕೇರಳ, ತಮಿಳುನಾಡು, ಪುದುಚೇರಿ, ಲಕ್ಷದ್ವೀಪ ಇವೆಲ್ಲದೂ ಒಂದೇ ಸ್ಟೇಟ್ ಬರುತ್ತೆ ಎಕ್ಸಾಮ್ ಇಲ್ಲಿ. Frontier H Q special opposite B S F Bengaluru ಅಂತ ಕೊಟ್ಟಿದ್ದಾರೆ. ಇಲ್ಲಿ Frontier H Q special opposite Bengaluru, airport station, Yelahanka, Bengaluru pin code ಕೊಟ್ಟಿದ್ದಾರೆ. ಕರ್ನಾಟಕದವರು ಈ ಸ್ಟೇಟ್ ಇಲ್ಲಿ ಇದನ್ನ ಎಕ್ಸಾಮ್ ಸೆಂಟರ್ ಚೂಸ್ ಮಾಡ್ಕೋಬೇಕಾಗುತ್ತೆ. ಬಟ್ ಬೇರೆ ಕಡೆ ಮಾಡ್ಕೊಂಡ್ರೆ ಬೇರೆ ಕಡೆ ಮಾಡ್ಕೋಬಹುದು. ಆಲ್ಮೋಸ್ಟ್ ಕರ್ನಾಟಕ ಇದನ್ನ ಮಾಡ್ಕೊಂಡ್ರೆ ಈಸಿ ಆಗುತ್ತೆ. ಆಮೇಲೆ ಇಲ್ಲಿ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಎಲಿಜಿಬಲ್ ಈ ಹುದ್ದೆ ಅಪ್ಲೈ ಮಾಡ್ಬೇಕಾದ್ರೆ ಎಲಿಜಿಬಲ್ ಏನಿಲ್ಲ, ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ಒಳಗಿರಬೇಕು ಏಜು. ಅದು ಇಲ್ಲಿ ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ. ರೀತಿ ಅಂತ ಎಸ್ ಸಿ ಎಸ್ ಟಿ ಅವರಿಗೆ ಅಪ್ಪರ್ ಏಜ್ ಐದು ವರ್ಷ ಕೊಟ್ಟಿದ್ದಾರೆ, ಒ ಬಿ ಸಿ ಅವರಿಗೆ ಮೂರು ವರ್ಷ ಅಪ್ಪರ್ ಏಜ್ ಕೊಟ್ಟಿದ್ದಾರೆ. ಇನ್ನು ಎಜುಕೇಶನ್ ಕ್ವಾಲಿಫಿಕೇಶನ್ ಈ ಹುದ್ದೆಗೆ ಕರೆಕ್ಟ್ ನೋಡ್ಕೊಳ್ಳಿ, ಇದನ್ನ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗಬೇಡಿ. ಅಪ್ಲೈ ಮಾಡ್ಬೇಕಾದ್ರೆ ಕೇವಲ ಎಸ್ ಎಲ್ ಸಿ ಅಷ್ಟೇ ಆದ್ರೆ ಅಪ್ಲೈ ಆಗೋದಿಲ್ಲ.
S L C plus I T ಆಗಿರಬೇಕು ಅಥವಾ ಪಿ ಯು ಸಿ ಆಗಿರಬೇಕು, ಪಿ ಯು ಸಿ ಅಥವಾ ಡಿಪ್ಲೊಮಾ ಆಗಿರಬೇಕು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಮೆಟ್ರಿಕ್ಯುಲೇಷನ್ ಆರ್ ಈಕ್ವಲೆಂಟ್ ಕೊಟ್ಟಿದ್ದಾರೆ. ಅಂದ್ರೆ ತಗೋದು ಅಥವಾ second two year certificate industrial training institute I T ಆಗಿರಬೇಕು, ಅಥವಾ one year certificate course from industrial training institute ಆಗಿರಬೇಕು, ಅಥವಾ ಡಿಪ್ಲೊಮಾ ಅಪ್ಲೈ. ಇದಕ್ಕೆ ಇಲ್ಲಿ ಟ್ರೇಡ್ ಕೊಟ್ಟಿದ್ದಾರೆ. ಅವು ಟ್ರೇಡ್ಸ್ ಸಂಬಂಧಪಟ್ಟಂತೆ ಅಪ್ಲೈ ಆಗಬೇಕಾಗುತ್ತೆ. ಟ್ರೇಡ್ದಲ್ಲಿ constable, cobbler, constable tailor, constable washerman, constable barber, constable sweeper, constable Koji ಅಥವಾ ಕುಕ್ಕರ್ ಕೊಟ್ಟಿ ಸಾರಿ ಕುಕ್ಕರ್ ಕೊಟ್ಟಿದ್ದಾರೆ. ಇದಕ್ಕೆ ಮೆಟ್ರಿಕ್ಯುಲೇಷನ್ ಈಕ್ವಲೆಂಟ್ ಆಗಿರಬೇಕು, must be proficient respective trade ಅಲ್ಲಿ ಪಾಸ್ ಆಗಿರಬೇಕು, ಮಸ್ಟ್ ಬಿ ಕ್ವಾಲಿಫೈಡ್ ಟ್ರೇಡ್ ಅಂತ ಕೊಟ್ಟಿದ್ದಾರೆ. ಇವು ಅದರ ಅಪ್ಲೈ ಮಾಡೋದು. ಮೂರನೇದಾಗಿ ಕುಕ್ಗೆ ಮತ್ತು ವಾಟರ್ ಕ್ಯಾರಿಯರ್ ಅಪ್ಲೈ ಮಾಡಬೇಕಾದ್ರೆ ಸಪರೇಟ್ ಕೋರ್ಸ್ ಬರುತ್ತೆ. ಅವರು ಸಪರೇಟ್ ಅಥವಾ ಸಪರೇಟ್ ಇದ್ದವರು ಅರ್ಜಿ ಹಾಕಬೇಕಾಗುತ್ತೆ. ಕುಕ್, ವಾಟರ್ ಕ್ಯಾರಿಯರ್ ಮತ್ತು ವೇಟರ್ ಹುದ್ದೆಗಳಿಗೆ. ಆಮೇಲೆ ಮೆಟ್ರಿಕ್ಯುಲೇಷನ್ ಈಕ್ವಲೆಂಟ್ ಆಗಿರಬೇಕು. ಇವು ಈ ಈ ಹುದ್ದೆಗಳಾಗಿದೆ. ಇಲ್ಲಿ ಕುಕ್, ವಾಟರ್ ಕ್ಯಾರಿಯರ್, ವೇಟರ್ ಹುದ್ದೆಗಳಿಗೆ ಎಸ್ ಎಲ್ ಸಿ ಅಥವಾ ಈಕ್ವಲೆಂಟ್ ಆಗಿರಬೇಕು. ನ್ಯಾಷನಲ್ ಸ್ಕಿಲ್ ಕ್ವಾಲಿಫಿಕೇಶನ್ ಫ್ರೇಮ್ವರ್ಕ್ ಅದರ ಅಪ್ಲೈ ಮಾಡಬಹುದು ಲೆವೆಲ್ ಇದ್ದವರು. ಆಮೇಲೆ ಕಿಚನ್ ಅಲ್ಲಿ ನ್ಯಾಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಅಲ್ಲಿ ಪಾಸ್ ಅಪ್ಲೈ ಮಾಡಬಹುದು. ಇನ್ನು education certificate of the state board ಅಥವಾ ಸೆಂಟ್ರಲ್ ಬೋರ್ಡ್ ಇಂದ ಗೌರ್ಮೆಂಟ್ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಪಡೆದಿರಬೇಕು. ಇನ್ನು S L C tenth class service under central government pass ಆಗಿರೋ ಅವರು ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ಹೈಟ್ ಕೊಟ್ಟಿದ್ದಾರೆ. ಯಾವ ರೀತಿ ಹೈಟ್ ಇರಬೇಕಂದ್ರೆ ಈ ಹುದ್ದೆಗೆ ಮೇಲ್ ಮತ್ತು ಫಿಮೇಲ್ ಎರಡು ಕೊಟ್ಟಿದ್ದಾರೆ. ಆಲ್ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ. ಇಲ್ಲಿ ನೂರ ಅರವತ್ತು ಸೆಂಟಿಮೀಟರ್ ಹೈಟ್ ಇರಬೇಕಾಗುತ್ತೆ. ಚೆಸ್ಟ್ ಎಪ್ಪತ್ತೈದರಿಂದ ಎಂಬತ್ತೈದು ಪುರುಷರಿಗೆ ಇರ್ತಕ್ಕಂಥ ಹೈಟ್ ಆಗಿದೆ. ಇನ್ನು ಫಿಮೇಲ್ ಅವರಿಗೆ, ಮಹಿಳೆಯರಿಗೆ ನೂರ ಐವತ್ತೈದು ಸೆಂಟಿಮೀಟರ್ ಹೈಟ್ ಇರಬೇಕಂತ ಕೊಟ್ಟಿದ್ದಾರೆ. ಇನ್ನು ವಯೋಮಿತಿ ಸಲ್ಲಿಕೆ ಸಲ್ಲಿಕೆ ಪಡೆದವರಿಗೆ ನೂರ ಅರವತ್ತು, ನೂರ ಐವತ್ತೆಂಟು ಈ ರೀತಿ ಸ್ಟೇಟ್ ಸಂಬಂಧಪಟ್ಟಂತೆ ಕಾಸ್ಟ್ ಮೇಲೆ ಬೇರೆ ಬೇರೆ ಇರುತ್ತೆ. ಅದನ್ನ ನೀವು ತಾವು ನೋಡ್ಕೊಂಡು ಅಪ್ಲೈ ಮಾಡಬಹುದು. ಇನ್ನು ಇಲ್ಲಿ ಎಕ್ಸಾಮಿನೇಷನ್ ಎಲ್ಲಿ ಎಕ್ಸಾಮ್ ಪಾಸ್ ಆದ ನಂತರ ಸೆಕೆಂಡ್ ಎಕ್ಸಾಮ್ ಬರುತ್ತೆ, ಮೆಡಿಕಲ್ ಎಕ್ಸಾಮ್. ಈ ಮೆಡಿಕಲ್ ಎಕ್ಸಾಮ್ ಪಾಸ್ ಆದ ನಂತರ ಮೆಥಡ್ ಆಫ್ ಸೆಲೆಕ್ಷನ್ ಕೊಟ್ಟಿದ್ದಾರೆ. ಫಸ್ಟ್ ಫೇಸ್ ಎಕ್ಸಾಮಿನೇಷನ್ ಎರಡು ಪಾಸ್ ಆದ ನಂತರ ಮೆಡಿಕಲ್ ಕರ್ತಾರೆ. ಮೆಡಿಕಲ್ ಅಲ್ಲಿ ಪಿ ಎಸ್ ಟು ಮತ್ತು ಪಿ ಟಿ ಎರಡು ಇರುತ್ತೆ. ಈ ಎರಡನ್ನು ಪಾಸ್ ಆಗುತ್ತೆ. ಈ ಎರಡು ಪಾಸ್ ಆದ ನಂತರ ನೆಕ್ಸ್ಟ್ ನೀವು ಕ್ವಾಲಿಫೈ ಆಗ್ತಾರೆ ಇಲ್ಲಿ. ಆಮೇಲೆ ಇದರಲ್ಲಿ ಕೊಟ್ಟಿದ್ದಾರೆ ಮೇಲ್ ಮತ್ತು ಫಿಮೇಲ್ ಕೊಟ್ಟಿದ್ದಾರೆ. ರೇಸ್ ಅಂದ್ರೆ ರನ್ನಿಂಗ್ ಕೊಟ್ಟಿದ್ದಾರೆ. ಐದು ಕಿಲೋಮೀಟರ್ ರನ್ನಿಂಗ್ ಅನ್ನು ಇಪ್ಪತ್ನಾಲ್ಕು ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕು ಯಾರು ಪುರುಷರು. ಅದೇ ರೀತಿ ಮಹಿಳೆಯರು one point six kilometre eight point thirty ಎಂಟೂವರೆ ನಿಮಿಷದಲ್ಲಿ ಕ್ಲಿಯರ್ ಮಾಡಬೇಕು. ಐದು ಕಿಲೋಮೀಟರ್ ಪುರುಷರಿಗೆ ಇರ್ತದೆ, ಒಂದೂವರೆ kilometre one point six kilometre ಮಹಿಳೆಯರಿಗೆ ಇರ್ತದೆ. ಟೈಮ್ ಮಾಡ್ಕೊಂಡು ತಾವು ಚೆಕ್ ಮಾಡ್ಕೋಬಹುದು. ಈ ರೀತಿ ಫಿಸಿಕಲ್ ಕೊಟ್ಟಿದ್ದಾರೆ. ಇನ್ನು ಪಿ ಎಸ್ ಟು ಬಂದ್ಬಿಟ್ಟು ಎಕ್ಸಾಮಿನೇಷನ್ ಈ ಮೇಲ್ನು ಪಾಸ್ ಆದ ನಂತರ ಈ ಪಿ ಎಸ್ ಟು ಎಕ್ಸಾಮ್ ಕರೀತಾರೆ. ಇದರಲ್ಲಿ ಕೂಡ ನೀವು ಈ ರೀತಿ ಪಾಸ್ ಆಗಬೇಕಾಗುತ್ತೆ. ಎಕ್ಸಾಮ್ ಯಾವ ರೀತಿ ಇರುತ್ತೆ ಅಂದ್ರೆ ಜನರಲ್ ಅವೇರ್ನೆಸ್, ಜನರಲ್ ನಾಲೆಜ್ ಇಪ್ಪತ್ತೈದು ಮಾರ್ಕ್ಸ್, ಇಪ್ಪತ್ತೈದು questions, one twenty two hours time ಬರ್ತದೆ. ಆಮೇಲೆ ನಾಲೆಜ್ ಆಫ್ ಎಲಿಮೆಂಟರಿ ಮೆಥಡ್ಸ್ ಇಪ್ಪತ್ತೈದು ಕ್ವಶನ್ಸ್ ಇಪ್ಪತ್ತೈದು ಮಾರ್ಕ್ಸ್ ಇರ್ತವೆ. ಅನಾಲಿಟಿಕ್ಸ್ ಆಪ್ಟಿಟ್ಯೂಡ್ ಇರ್ತದೆ, ಇಪ್ಪತ್ತೈದು ಕ್ವಶನ್ಸ್ ಇಪ್ಪತ್ತೈದು ಮಾರ್ಕ್ಸ್ ಇರ್ತವೆ. Basic knowledge of of the candidates English or Hindi ಕೊಟ್ಟಿದ್ದಾರೆ, ಇಪ್ಪತ್ತೈದು ಕ್ವಶನ್ಸ್ ಇಪ್ಪತ್ತೈದು ಮಾರ್ಕ್ಸ್ ಇರ್ತವೆ.
ಇದು ಮುಗಿದ ನಂತರ ತ್ರೀ ಪೇಜ್ ತ್ರೀ ಅಂತ ಕೊಡ್ತಾರೆ. ಇಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರ್ತದೆ. ನೀವು ಅಪ್ಲೈ ಮಾಡುವಾಗ ಯಾವ ಡಾಕ್ಯುಮೆಂಟ್ ಕೊಟ್ಟಿರ್ತಾರೆ ಅವರು ಆಮೇಲೆ ಡಾಕ್ಯುಮೆಂಟ್ ಲಿಸ್ಟ್ ಕೊಡ್ತಾರೆ. ಅವೆಲ್ಲ ಡಾಕ್ಯುಮೆಂಟ್ ಕ್ಲಿಯರ್ ಆಗಿ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಅವ್ರು ಟೈಮ್ ಕೊಡ್ತಾರೆ, ಅದೆಲ್ಲ ಡಾಕ್ಯುಮೆಂಟ್ಸ್ ತರಿಸ್ಕೊಂಡು ಆಮೇಲೆ ನೀವು ಡಾಕ್ಯುಮೆಂಟ್ಸ್ ಕ್ಲಿಯರ್ ಮಾಡ್ಕೋಬಹುದು. ಇಲ್ಲಿ ಟ್ರೇಡ್ ಕೊಟ್ಟಿರ್ತಾರೆ. ಯಾವ ಟ್ರೇಡ್ ಅಂದ್ರೆ carpenter, plumber, painter, electrician, pump operator, operator ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ರಿಮಾರ್ಕ್ಸ್ ಕೂಡ ಕೊಟ್ಟಿದ್ದಾರೆ, ಯಾವ ರೀತಿ ಪ್ರೊಸೀಜರ್ ಕೊಟ್ಟಿದ್ದಾರೆ, ಟೂ ಇಯರ್ಸ್ ಸರ್ಟಿಫಿಕೇಟ್ ಅಂತ ಕೊಟ್ಟಿದ್ದಾರೆ ಪ್ರತಿಯೊಂದಕ್ಕೂ. ಆಮೇಲೆ ಕೋಬ್ಲರು, ಟೈಲರ್, ವಾಷರ್ಮನ್ ಪ್ರತಿಯೊಂದಕ್ಕೂ ಬೇರೆ ಬೇರೆ ಕೊಟ್ಟಿದ್ದಾರೆ. ನೀವು ಯಾವುದೇ ಅಪ್ಲೈ ಮಾಡ್ತಾರೆ ಕರೆಕ್ಟ್ ನೋಡ್ಕೊಂಡು ಅರ್ಜಿ ಸಲ್ಲಿಸಬಹುದಾಗುತ್ತೆ. ಓದ್ಕೊಂಡು ಅರ್ಜಿ ಸಲ್ಲಿಸಿ. ಇನ್ನು ಡಿಟೇಲ್ ಆಗಿ ಮೆಡಿಕಲ್ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇದೊಂದ್ಸರಿ ನೋಡ್ಕೊಳ್ಳಿ ಯಾವ ರೀತಿ ಅಂತ. ಇಲ್ಲಿ ಕೆಲವೊಂದು ಕೆಳಗಡೆ ಫಾರ್ಮೆಟ್ ಕೊಟ್ಟಿದ್ದಾರೆ. ಫಾರ್ಮೆಟ್ ತಾವು ನೋಡ್ಕೊಂಡು ಅದನ್ನ ಪ್ರಿಂಟ್ ತಗೊಂಡು ಹಚ್ಬೇಕಾಗತ್ತೆ. ಅವನು ಅವನು ಕೂಡ ಅಲ್ಲಿಂದ ಹಚ್ಬೋದು. ನೋಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಾದ್ರೆ ಇದು ಅಪ್ಲೈ ಮಾಡಿ ಮೇಲ್ ಲಿಂಕ್ ಆಗಿದೆ. ಇಲ್ಲಿಂದ ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ಕೆಳಗಡೆ ಲಿಂಕ್ ಓಪನ್ ಆಗಿದೆ. ಇದು ನೇರವಾಗಿ ಕ್ಯಾಂಡಿಡೇಟ್ ಲಾಗಿನ್ ಅಂತ ಹೋಗುತ್ತೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಬರುತ್ತೆ. ನೀವು ಆಲ್ರೆಡಿ ಬಿ ಎಸ್ ಎಫ್ ಹೋದ ಸಾರಿ ಹಾಕಿದಂದ್ರೆ ನೇರವಾಗಿ ಯೂಸರ್ ಐಡಿ ಪಾಸ್ವರ್ಡ್ ತಂದು ಲಾಗಿನ್ ಮಾಡ್ಬೋದು. ಅಥವಾ ಇದೇ ಫಸ್ಟ್ ಟೈಮ್ ಹಾಕ್ತಾ ಇದ್ರೆ ಇಲ್ಲಿ ರಿಜಿಸ್ಟರ್ ಅಂತ ಕಾಣ್ತಾ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಸ್ಟೆಪ್ ಕೊಟ್ಟಿದ್ದಾರೆ: personal information, address update, Aadhaar detail, other details, qualification details, work experience, certificate and document upload, edit ಇರುತ್ತೆ. ಇದು ಮುಗಿದಂದ್ರೆ ಇಲ್ಲಿ ಇನ್ನು ಮೊದಲಿಗೆ ನಿಮ್ಮ ಎಸ್ ಎಲ್ ಸಿ ಮಾರ್ಕ್ ಇರುತ್ತೆ, ನೇಮ್ ಹಾಕಬೇಕಾಗುತ್ತೆ, ಮೊಬೈಲ್ ನಂಬರು, ಇಮೇಲ್ ಐಡಿ ಹಾಕಬೇಕಾಗುತ್ತೆ. ಗೆಟ್ ಒ ಟಿ ಪಿ ಕೊಟ್ಟರೆ ಒ ಟಿ ಪಿ ಹೋಗುತ್ತೆ. ಒ ಟಿ ಪಿ ಅಂದ್ರೆ ಎಲ್ಲ ಸ್ಟೆಪ್ ಓಪನ್ ಆಗುತ್ತೆ. ಇಲ್ಲಿಂದ ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ರಿಜಿಸ್ಟರ್ ಆದ ನಂತರ ಮತ್ತೆ ಇಲ್ಲಿ ಲಾಗಿನ್ ಬಂದು ನಿಮ್ಮ ಇಮೇಲ್ ಐಡಿ ಅಥವಾ ಫೋನ್ ನಂಬರ್ ಹಾಕಿ, ಪಾಸ್ವರ್ಡ್ ಹಾಕಿ ಲಾಗಿನ್ ಮಾಡ್ಕೊಂಡು ಅರ್ಜಿ ಸಲ್ಲಿಸುವುದು. ಅಲ್ಲಿ ಅಪ್ಲಿಕೇಶನ್ ಆಕ್ಷನ್ ಅಂತ ಬಂದಿರುತ್ತೆ, ಆಕ್ಷನ್ ಬಟನ್. ಅಲ್ಲಿ ಕ್ಲಿಕ್ ಮಾಡಿದಾಗ ನೀವು ರೀಸೆಂಟ್ ಆಗಿರ್ತಕ್ಕಂಥ ಹುದ್ದೆಗಳಾಗಿ ನೀವು ಎಲಿಜಿಬಲ್ ಯಾವ್ದಕ್ಕೆ ಆಗ್ತೀರಾ ಅದು ಓಪನ್ ಆಗುತ್ತೆ. ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.